ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel Aishu vlogs Kannada. ಇವತ್ತು ಬೆಳಿಗ್ಗೆಯಿಂದನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ವೆನ್ಸ್ಡೇ. ವೆನ್ಸ್ಡೇ ನಮ್ಮದು ಪ್ಲಾನಿಂಗ್ ಏನಿತ್ತು ಅಂತಂದರೆ ಹಾಸನಾಂಬ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡ್ವಿ. ನಾವು ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು ಅಲ್ವಾ, ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಒಟ್ಟಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ಒಂದು ಮರತು ತುಂಡುಗಳಿತ್ತು. ಅಂದರೆ ಅದನ್ನು ನಾನು ಸ್ಟೆಪ್ ಸ್ಟೆಪ್ ಇರುತ್ತೆ ನೋಡಿ, ಆ ಥರ ರ್ಯಾಕ್ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೈಲಿ ಕಟ್ ಮಾಡಿಸ್ತಿದ್ದೆ. ಬಟ್ ಆ ಮಷೀನಲ್ಲಿ ಆಗಲಿಲ್ಲ ಅದು. ಅದಕ್ಕೆ ಹುಡ್ದೆ ಸಪ್ರೇಟ್ ಮಷೀನ್ ಬರುತ್ತೆ, ಅದ್ರಲ್ಲಿ ಕಟ್ ಮಾಡ್ಬೇಕು, ಇದ್ರಲ್ಲಿ ಆಗ್ತಿಲ್ಲ ಕಣಮ್ಮ ಅಂತಂದ್ರು. It's okay ಬಿಡಿ, ಟ್ರೈ ಮಾಡಿದ್ವಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಹುಡ್ದು ಯಾವ್ದಾದ್ರು ಮಿಷಿನ್ ಸಿಕ್ತಾಗ ನೋಡೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಇನ್ನು ಇವತ್ತು ಬೆಳಿಗ್ಗೆ ಟಿಫನ್ಗೆ ದೋಸೆ ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ. ಚಟ್ನಿ ಮಾಡ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ, ಅದಕ್ಕೆ ದೋಸೆ ಹಾಗೆ ಆಲೂಗೆಡ್ಡೆ ಪಲ್ಯನ ಮಾಡ್ಕೊಂಡು ಬೇಗ ತಿಂಡಿ ಮುಗಿಸ್ಕೊಂಡು ಹೊರಡ್ಬೇಕಾಗಿತ್ತು. ಆ್ಯಕ್ಚುಲಿ ಅವತ್ತಿನ ದಿನ ಸಿದ್ದರಾಮಯ್ಯ ಬೇರೆ ಬರ್ತಾ ಇದ್ರು, ಏನಾರ ಬ್ಲಾಕ್ ಮಾಡ್ತಾರೇನೋ ಅಂತ ಅನ್ಕೊಂಡ್ವಿ ನಾವು, ಒಂದು ಸ್ವಲ್ಪ ಹೊತ್ತು 1 ಅವರ್ ಏನಾರ ನಿಲ್ಲಿಸ್ಬೋದೇನೋ ಅಂತ. ಬಟ್ ಆ ಥರ ಎಲ್ಲ ಏನೂ ಆಗಲಿಲ್ಲ. ಸಾರ್ವಜನಿಕರಿಗೆ ಹೇಗೆ ದರ್ಶನ ಆಗ್ಬೇಕು ಆ ಥರ ಆಗ್ತಿತ್ತು. VIPಗಳಿಗೆ ಯಾವ ರೀತಿ ದರ್ಶನ ಬೇಕು ಆ ರೀತಿ ಆಗ್ತಾ ಇತ್ತು. ಬಟ್ ನಾವು ಹೋಗೋದೇ ಒಂದು ದೊಡ್ಡ ದೊಡ್ಡ ಟಾಸ್ಕ್ ಆಗ್ಬಿಟ್ಟಿತ್ತು. ಏನಾಯ್ತು ಅಂದ್ರೆ ಹಾಸನಾಂಬ ಟೆಂಪಲಲ್ಲಿ ಸ್ಟಾರ್ಟಿಂಗು 3 ಡೇಸ್ ಇತ್ತಲ್ಲ, ಅವಾಗ ಜಾಸ್ತಿ ಜನನೇ ಇರಲಿಲ್ಲ. ಅಲ್ಲೆಲ್ಲ ಹೋಗೋದು ಬರೀ ಬರೋದು ಈ ಥರ ಮಾಡ್ತಿದ್ವಿ. ದೇವಸ್ಥಾನದೊಳಗಡೆ ನೆಕ್ಸ್ಟ್ ಹೋಗೋಣ, ನಾಳೆ ಹೋಗೋಣ, ನಾಳೆ ಹೋಗೋಣ ಅನ್ಕೊಂಡು ಇವತ್ತು ಅದಕ್ಕೆ ಕಾಲ ಕೂಡ ಬಂದಿದೆ. ಎಲ್ಲರೂ ಹೇಳ್ತಾರೆ ನೋಡಿ, ನಾವಾಗ ನಾವೇ ಹೋಗ್ಬೇಕು ಅಂದ್ರೆ ಆಗಲ್ಲ, ಅದು ದೇವ್ರು ನಿಶ್ಚಯ ಮಾಡಿರ್ಬೇಕು. ದೇವರಿಗೆ ನಮ್ಮನ್ನ ನೋಡ್ಬೇಕು ಅಂತ ಅನ್ಸ್ದಾಗ ಅದು ನಮ್ಮನ್ನ ಕರ್ಸ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಅದರಲ್ಲೂ ನಮ್ಮ ಊರಲ್ಲಿ ಅಂದ್ರೆ ನಮ್ಮ ಹಾಸನಲ್ಲಿ hasanamba temple ಅಂತಂದ್ರೆ ಎಲ್ರಿಗೂ ಒಂದು ವಿಶೇಷ ದೇವಸ್ಥಾನ ಅಂತಾನೆ ಹೇಳ್ಬೋದು. ಅದು ಜಸ್ಟ್ ಒಂದು 11 ಡೇಸ್ ಓಪನ್ ಇರುತ್ತೆ ಅಷ್ಟೇ. ಅಷ್ಟರಲ್ಲಿ ಸಾವಿರಾರು ಲಕ್ಷಾಂತರ ಜನ ಭಕ್ತಾದಿಗಳು ಬಂದು ಆ ದೇವಿನ ದರ್ಶನ ಮಾಡ್ಕೊಂಡು ಹೋಗಿರ್ತಾರೆ. ಸ್ಟಾರ್ಟಿಂಗ್ ಎಲ್ಲ ನಾವೆಲ್ಲ ಚಿಕ್ಕೋರೆಲ್ಲ ಇದ್ದಾಗ ಅಷ್ಟೊಂದೆಲ್ಲ ದೇವಸ್ಥಾನ ಇನ್ನೂ ಫೇಮಸ್ ಆಗಿರ್ಲಿಲ್ಲ. ಜಸ್ಟ್ ನಾವು ಒಳಗಡೆ ಎಂಟ್ರಿ ಆಗೋಕ್ಕೂ ನಾರ್ಮಲ್ ಟೆಂಪಲ್ಗೆಲ್ಲ ಹೋದಾಗ ಹೇಗೆ ದರ್ಶನ ಮಾಡ್ಕೊಂಡು ಬರ್ತಿದ್ವಿ, ಆ ಥರ ಮಾಡ್ಕೊಂಡು ಬಂದ್ಬಿಡ್ತಿದ್ವಿ. ಬಟ್ ಇವಾಗ ಹೇಗಾಗ್ಬಿಟ್ಟಿದೆ ಅಂತಂದ್ರೆ ನಾವು ಹಾಸನದವರಾದ್ರೂ ಕೂಡ ನಾವು ಕೂಡ ಕ್ಯೂನಲ್ಲಿ ನಿಂತ್ಕೊಂಡು ದರ್ಶನ ಮಾಡೋ ಥರ ಆಗ್ಬಿಟ್ಟಿದೆ. ಒಂಥರ ಖುಷಿ ಆಗುತ್ತೆ, ಹಾಸನ್ ಅಂದ ತಕ್ಷಣ hasanamba temple ಇದೆ ಅಲ್ವಾ ಅಂತ ಎಲ್ಲರೂ ಕೂಡ ಗುರುತಿಸ್ತಾ ಇರ್ತಾರೆ. ಅದಕ್ಕೆ ನಾವೇ ಇಲ್ಲೇ ಇದ್ದು ಇಷ್ಟು ಲೇಟಾಗಿ ಹೋಗ್ತಿರೋದೇ ನಮ್ಮ ತಪ್ಪು. ಅದಕ್ಕೆ ಇವತ್ತು ಏನಾದ್ರೂ ಸರಿ ದರ್ಶನ ಆಗ್ಲೇಬೇಕು, ಜನ ರಶ್ ಇದ್ರೂ ಪರವಾಗಿಲ್ಲ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ.
ದೇವಸ್ಥಾನಕ್ಕೆ ಈ ಒಂದು ಸ್ಯಾರಿನ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬ ಸಿಂಪಲ್ ಅಂತ ಅನ್ಸ್ಬೋದು, ಬಟ್ ನಾನು ಬಿ.ಎಡಲ್ಲಿ ಇದ್ದಾಗ ತುಂಬ ಇಷ್ಟಪಟ್ಟು ತೊಗೊಂಡಿದ್ದ ಸ್ಯಾರಿ ಮತ್ತು ತುಂಬ ಇಷ್ಟಪಟ್ಟು ವೇರ್ ಮಾಡ್ತಾ ಇದ್ದೆ ಈ ಸ್ಯಾರಿನ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಈ ಸ್ಯಾರಿ. ನಂದು ಎಷ್ಟೋ ನೆನಪುಗಳಿದೆ ಅಂತಲೇ ಹೇಳ್ಬೋದು ಇದರಲ್ಲಿ. ಈ ಸ್ಯಾರಿನ ಯಾಕೆ ವೇರ್ ಮಾಡ್ತಿದ್ದೀನಿ ಅಂತಂದರೆ, ಅಲ್ಲಿ ತುಂಬ ರಶ್ ಇದೆ ಅಂತಂದರೆ ಎಷ್ಟೊತ್ತಿಗೆ ದರ್ಶನ ಆಗುತ್ತೆ ಅಂತ ಗೊತ್ತಿಲ್ಲ. ತುಂಬ ಜಾಸ್ತಿ ಸೀರೆಗಳೆಲ್ಲ ಉಟ್ಕೊಂಡೋದ್ರೆ ಸ್ವೆಟ್ ಎಲ್ಲ ಆಗಿ ಸುಮ್ಮನೆ ಇದಾಗುತ್ತೆ. ಇದಾದ್ರೆ ತುಂಬ ಸಿಂಪಲ್ಲಾಗಿ ಸ್ಮೂತಾಗಿದೆ. ವೇರ್ ಮಾಡಿದ್ರು ವೇರ್ ಮಾಡಿಲ್ಲ ಅನ್ಸೋ ಥರ ಫೀಲ್ ಕೊಡುತ್ತೆ. ಅದಕ್ಕೆ ಈ ಸ್ಯಾರಿನ ವೇರ್ ಮಾಡ್ತಾ ಇದ್ದೀನಿ. ನೋಡೋಣ ಇವತ್ತಿನ ದರ್ಶನ ಎಲ್ಲ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ.
ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲಾನು ಮುಗಿಸಿ ನಾನು ಕೂಡ ರೆಡಿಯಾಗಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ರೆಡಿಯಾಗಿ ಗದ್ದೆ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗಿದ್ರು. ಕೆಲವೊಂದು ಮೀಶೋ ಪ್ರಾಡಕ್ಟ್ಸ್ ರಿಟರ್ನ್ ಇತ್ತು, ಅದನ್ನು ಕೂಡ ಎಲ್ಲಾನು ಎತ್ತಿಡ್ತಾ ಇದ್ದೆ.
ಇವಾಗ ಆಗಲೇ ಟೈಮು ಕರೆಕ್ಟಾಗಿ 10:15 ಆಗಿದೆ. ಇವಾಗ ಸಿದ್ದರಾಮಯ್ಯ ಬೇರೆ ಬರ್ತಾರಂತೆ ದೇವಸ್ಥಾನಕ್ಕೆ. ಸುಮಾರು ಅಂದ್ರೆ ಒಂದು 1 ಅವರ್ 2 ಅವರ್ಸ್ ಅಂತೂ ಬ್ಲಾಕ್ ಮಾಡೇ ಮಾಡ್ತಾರೆ. ಎಷ್ಟೊತ್ತಿಗೆ ಹೋಗೋದು, ಎಷ್ಟೊತ್ತಿಗೆ ದರ್ಶನ ಮಾಡೋದು ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಏನಾರು ನಾರ್ಮಲ್ ಕ್ಯೂವಲ್ಲಿ ಹೋಗೋದು ಅಂತಂದರೆ, ಫಸ್ಟು ಅಲ್ಲಿ ಹೋಗಿ ನೋಡಬೇಕು ಯಾವ ಥರ ಕ್ಯೂ ಇದೆ, ಎಲ್ಲೆಲ್ಲಿ ರಶ್ ಇದೆ ಅಂತ. ಒಬ್ಬೊಬ್ಬರು ಟಿಕೆಟ್ ತೊಗೊಂಡಿರ್ತಾರಲ್ಲ, ಆ ಕ್ಯೂವಲ್ಲೇ ಸ್ವಲ್ಪ ಜಾಸ್ತಿ ರಶ್ಶು, ಜನರಲ್ ಕ್ಯೂವಲ್ಲೇ ನಾವು ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿ ಹೋಗಿ ಹೇಗಿದ್ರು ಸ್ಕೂಟಿನೇ ತೊಗೊಂಡೋಗೋದು, ಕಾರಂತೂ ಪಾರ್ಕ್ ಮಾಡೋಕೆ ಅಲ್ಲೆಲ್ಲೂ ಜಾಗ ಇಲ್ಲ, ಫುಲ್ಲು ರಶ್ ಆಗಿದೆಯಂತೆ. ಸ್ಟಾರ್ಟಿಂಗ್ 3 ಡೇಸ್ ಏನಾಯಿತು ಅಂದರೆ, ಲೋಕಲ್ ಅವರೆಲ್ಲ ಬಂದು ದರ್ಶನ ಮಾಡ್ಕೊಳ್ಳಿ ಅಂತ ಹೊರ್ಗಡೆಯವ್ರು ಯಾರೂ ಬರಲಿಲ್ಲ. ಆ ಲೋಕಲ್ ಅವರೆಲ್ಲ ಏನು ಅನ್ಕೊಂಡ್ರು ಅಂದರೆ, ಹೊರ್ಗಡೆಯವರೆಲ್ಲ ಬಂದು ದರ್ಶನ ಮಾಡ್ಕೊಳ್ಳಿ ಅಂತ ಯಾರು ಲೋಕಲ್ ಅವ್ರು ಹೋಗಲಿಲ್ಲ. ಇವಾಗ 3 ಡೇಸ್ ಅಷ್ಟೇ ಫ್ರೀ ಆಗಿದ್ದು, ಇವಾಗ ಫುಲ್ಲು ರಶ್ ಆಗಿಬಿಟ್ಟಿದೆ. ಇವಾಗ ಸುಮಾರು ಅಂದರೆ ಇವಾಗ ಒಂದು 10:30 ಅಂತಂದರೆ ನಾವು ಒಂದು 11 ಗಂಟೆ ಅಷ್ಟರಲ್ಲಿ ಅಲ್ಲಿ ಹೋಗಿರ್ತೀವಿ. ಎಷ್ಟೊತ್ತಿಗೆ ರೀಚ್ ಆಗ್ತೀವಿ, ಹೆಂಗೆ ರೀಚ್ ಆಗ್ತೀವಿ ಅಂತ ಗೊತ್ತಿಲ್ಲ, ನೋಡಬೇಕು. ಬೇಗ ಬೇಗ ದರ್ಶನ ಆದರೆ ದರ್ಶನ ಮಾಡ್ಕೊಂಡು ಅಲ್ಲಿ ಫುಡ್ ಕೋರ್ಟ್ ಇದೆಯಲ್ಲ, ಫುಡ್ ಕೋರ್ಟ್ಗೂ ಹೋಗೋಣ ಅನ್ಕೊಂಡಿದ್ವಿ. ದರ್ಶನ ಆಗೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಹೋಗೋದು, ನೋಡೋಣ.
ಎಷ್ಟೇ ಬೇಗ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದ್ರು ಕೆಲಸಗಳ ಮಧ್ಯೆ ಟೈಮ್ ಆಗದೇ ಗೊತ್ತಾಗಲ್ಲ. ನನ್ನ ಹಸ್ಬೆಂಡ್ ಕೂಡ ಅವ್ರಿಗೂ ಅಷ್ಟೇ ಸ್ವಲ್ಪ ಜಾಸ್ತಿ ಕೆಲಸ ಅದೇ ಟೈಮಲ್ಲಿ ಬಂದ್ಬಿಡ್ತು. ಇವಾಗ ನೋಡಿ ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದ್ದೀನಲ್ವ ನಾನು. ನಾನು ಕೂಡ ಮೊಬೈಲಲ್ಲೇ ನೋಡ್ಕೊಂಡು ಇತ್ತೀಚೆಗೆ ರಂಗೋಲಿ ಎಲ್ಲಾನು ಕಲಿತಾ ಇದ್ದೀನಿ.
ಹೆಲ್ಮೆಟ್ ತಗೋಬೇಕು ತಾನೆ? ಗೊತ್ತಾಗಲ್ಲ, ಗೊತ್ತಾಗಲ್ಲ ಅಷ್ಟು ನಿಮಗೆ.
ನಿನಗೆ ಗೊತ್ತಾಗಲ್ವಾ?
ಗಾಡಿ ಓಡಿಸಿದ್ದಿಲ್ವಾ ನಾವ? ಹೆಲ್ಮೆಟ್ ನನ್ನ ಕೈಲಿ ಕೊಟ್ಬಿಟ್ಟು ನೀವು ಹೊಂಟೋದ್ರೆ ಮುಂದಕ್ಕೆ.
ನೀನು
ಹಲೋ,
ಗಾಡಿ ಓಡಿಸ್ಕೊ ಅಂತ.
ನಾನು ಗಾಡಿ ಓಡಿಸ್ಲಾ? ಹೋಗ್ಬೋದು, ಕ್ರೌಡಲ್ಲೆಲ್ಲ ಚೆನ್ನಾಗಿ ಓಡಿಸ್ತೀನಿ ನಾನು.
ಹಿಡ್ಕೊ. ಕ್ರೌಡಲ್ಲೆಲ್ಲ ಚೆನ್ನಾಗಿ ಓಡಿಸ್ತಾರೆ.
ರೆಡಿಯಾಗಿ ರೆಡಿಯಾಗಿ. ಓ,
ನನ್ನ ಹಸ್ಬೆಂಡ್ನು ಸ್ವಲ್ಪ ಹೊತ್ತು ರೇಗಿಸ್ಕೊಂಡು ಮಾತಾಡಿಕೊಂಡು ಫೈನಲಿ ನಾವು ಸಿಟಿ ಹತ್ರ ಬಂದ್ವಿ. ನಮ್ಮೂರಿಂದ ಸಿಟಿಗೆ ಸುಮಾರು ಅಂದ್ರೆ ಒಂದು 10ರಿಂದ 13 ಕಿಲೋಮೀಟರ್ ಆಗುತ್ತೆ. ನನ್ನ ಹಸ್ಬೆಂಡ್ ಯಾವಾಗಲೂ ಅಲ್ಲೇ ಸಿಟಿಲೇ ಕೆಲಸ ಮಾಡೋದ್ರಿಂದ ಅವ್ರಿಗೆ ಈ ಥರ ಎಲ್ಲ ಗಾಡಿ ಓಡಿಸೋದೆಲ್ಲ ಕಾಮನ್ನು. ಇವಾಗ ನಾನು ತೋರಿಸ್ತಿದ್ದೀನಲ್ಲ, ಇದೆಲ್ಲ ಜನರಲ್ ಕ್ಯೂವಿಗೆ ಹಾಕಿದ್ದಿದ್ದು ಪೆಂಡಲ್ಸು. ಎಷ್ಟು ದೊಡ್ಡದಾಗಿ ಹಾಕಿರೋ ಅಂದ್ರೆ ಒಂದು ರೋಡ್ನೇ ಬ್ಲಾಕ್ ಮಾಡಿಬಿಟ್ಟಿದ್ರು. ಅಂದರೆ ಇಲ್ಲಿ ಎರಡು ರೋಡ್ ಇತ್ತು, ಒಂದು ಈ ಕಡೆ ಹೋಗೋಕ್ಕೆ, ಇನ್ನೊಂದು ಇನ್ನು ಬರೋಕ್ಕೊಂದು ಹೋಗೋಕ್ಕೊಂದು ಆ ಥರ ರೋಡ್ ಇದ್ದಿದ್ದು. ಇಲ್ಲಿ ಒಂದು ರೋಡ ಕಂಪ್ಲೀಟ್ ಬ್ಲಾಕ್ ಮಾಡಿಬಿಟ್ಟು ಈ ಥರ ಜನರಲ್ ಕ್ಯೂಗೆ ಪೆಂಡಲ್ ಥರ ಹಾಕ್ಬಿಟ್ಟಿದ್ರು. ಹೋದ ವರ್ಷ ಎಲ್ಲ ಇಷ್ಟೊಂದು ಫೆಸಿಲಿಟೀಸ್ ಇರಲಿಲ್ಲ. ಎಷ್ಟೊಂದು ಜನ ಬಿಸಿಲಲ್ಲೆಲ್ಲ ನಿಂತ್ಕೊಂಡು ಕಾಲೆಲ್ಲ ನೋವು ಬಂದು ಏನೇನೋ ಪ್ರಾಬ್ಲಮ್ಸ್ ಆಗ್ಬಿಟ್ಟಿತ್ತು. ಯಾಕಂದರೆ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಜನ ಬಂದ್ಬಿಟ್ಟಿದ್ರು ಲಾಸ್ಟ್ ಇಯರ್. ಅದಕ್ಕೆ ಈ ವರ್ಷ ಮುಂಜಾಗ್ರತೆ ತಗೊಂಡು ಈ ರೀತಿಯಾಗಿ ಫೆಸಿಲಿಟಿ ಮಾಡಿದ್ದಾರೆ. ಮಧ್ಯ ಮಧ್ಯದಲ್ಲೆಲ್ಲ ಫ್ಯಾನ್ ಎಲ್ಲ ಹಾಕಿದ್ದಾರೆ.
ಮೆಡಿಸಿನ್ಸ್ ಕೊಡೋದಿರ್ಬೋದು, ವಾಟರ್ ಕೊಡೋದಿರ್ಬೋದು, ತುಂಬಾ ಚೆನ್ನಾಗಿ ಫೆಸಿಲಿಟಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ತೋರಿಸ್ತಿರೋ ಪೆಂಡಲ್ಲು ಅಷ್ಟೇನೆ ಕಂಪ್ಲೀಟ್ ಜನರಲ್ ಕ್ಯೂದೇನೆ. ನಾವು 300 ರುಪೀಸ್ಗೆ ಕ್ಯೂಗೆ ಹೋಗೋಣ ಅಂತ ಅಂದ್ಬಿಟ್ಟು ಗಾಡಿನ ಡೈರೆಕ್ಟ್ 300 ರುಪೀಸ್ ಕ್ಯೂ ಹತ್ರ ಬಂದ್ವಿ. ಅಲ್ಲೂ ಕೂಡ ಜಾಸ್ತಿ ರಶ್ ಆಗಿತ್ತು. ಬೇಗ ದರ್ಶನ ಆಗಬೇಕು ಅಂತಂದ್ರೆ 1000 ರುಪೀಸ್ ಕ್ಯೂ ಕೂಡ ಇದೆ. ಈಗ ನಾವು 300 ರುಪೀಸ್ ತೋರಿಸಿದ್ದು ಕೂಡ ಸುಮಾರು ರಶ್ ಆಗಿತ್ತು.
ಜನರಲ್ ಕ್ಯೂ ರಶ್ ಇದೆ, 300 ರುಪೀಸ್ ಟಿಕೆಟ್ ಕ್ಯೂ ರಶ್ ಇದೆ. ನಿನ್ನೆ ಅಲ್ಲಿವರೆಗೂ ಇತ್ತಂತ, ಇವಾಗ ಸ್ವಲ್ಪ ಕಮ್ಮಿ ಇದೆ ಅಂತ ಅಂದ್ಬಿಟ್ಟು ಇವಾಗ 300 ರುಪೀಸ್ ಕ್ಯೂಗೆ ಹೋಗ್ತಾ ಇದೀವಿ. ಫಸ್ಟ್ ಟಿಕೆಟ್ ಅಲ್ಲೇ ಕೊಡ್ತಾರಾ? ಟಿಕೆಟ್ ಎಲ್ಲಿ ತಗೋಬೇಕು?
ಟಿಕೆಟ್ ಎಲ್ಲ ಮುಂದೆ ತಗೋಬೇಕು.
ಅವರು ಸ್ಲಿಪ್ಪರ್ನ ಇಲ್ಲಿಗೆ ಹಾಕೊಂಡ್ಬಿಟ್ಟಿದ್ರು. ಇವಾಗ ಗಾಡಿ ಹತ್ರ ಬಿಟ್ಬಿಟ್ಟು ಇವಾಗ ನಡ್ಕೊಂಡು ಬರ್ತಾವ್ರೆ. ವಯಸ್ಸಾದವ್ರಿಗೆಲ್ಲ ಯೂಸ್ ಆಗಲಿ ಅಂತ ಹತ್ರ ಗಾಡಿ ಬೇರೆ ಬಿಟ್ಟವ್ರೆ.
ನಾನೇನು ಅನ್ಕೊಂಡೆ ಅಂದರೆ ಏನೋ ಒಬ್ಬರ ಇಬ್ರು ಟಿಕೆಟ್ ಕೊಡ್ತಿರ್ತಾರೆ ಅಂತ ಅನ್ಕೊಂಡೆ. ಬಟ್ ಇಲ್ಲಿ ಸುಮಾರು ಅಂದರೂ ಒಂದು 6ರಿಂದ 7 ಜನದ ಮೇಲೆ ಟಿಕೆಟ್ ಕೊಡ್ತಾಯಿದ್ರು 300 ರುಪೀಸ್ದು. ಟಿಕೆಟ್ ಅಂತೂ ಎಷ್ಟು ಕ್ಯೂಟಾಗಿತ್ತು ಗೊತ್ತಾ? ನನಗಂತೂ ಪರ್ಸ್ನಲಿ ಟಿಕೆಟ್ ಕೂಡ ಇಷ್ಟ ಆಗೋಯ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ QR code ಎಲ್ಲ ಹಾಕಿ. ಟಿಕೆಟಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಅರ್ಧ ಟಿಕೆಟ್ ಆದ್ಬಿಟ್ಟು ಇನ್ನೊಂದು ಅರ್ಧ ನಮಗೆ ಕೊಡ್ತಾ ಇದ್ರು. ಅದರಲ್ಲಿ QR code ಕೂಡ ಇತ್ತು. ಅಂದರೆ ಒಂದು ಲಾಡು ಪ್ರಸಾದ ನಮಗೆ ಫ್ರೀ ಇರುತ್ತೆ ಅಂತ ಹೊರಗಡೆ ಹೋಗಬೇಕಾದ್ರೆ.
300 ರುಪೀಸ್ ಕ್ಯೂ ಅಂತ ಬಂದು ಒಂದೇ ಜನ ಮುಂದಕ್ಕೆ ಹೋಗಿಲ್ಲ, ಇನ್ನೂ ಇಲ್ಲೇ ನಿಂತಿದ್ದೀವಿ.
ಹೋಗ್ತದೆ, ಆಯ್ತು, ಈಗ ನಿಧಾನ.
ಎಷ್ಟು ರೌಂಡ್ ಇರ್ಬೋದು ಇದರಲ್ಲಿ ನಮಗೆ?
ಅಲ್ಲೊಂದು ಮೂರು ರೌಂಡ್ ಐತೆ, ಇಲ್ಲೊಂದು ಐದಾರು ರೌಂಡ್ ಐತೆ.
ಜನರಲ್ ಕ್ಯೂಗಂತೂ ಹೆವಿ ರಶ್ ಇದೆ ಮಾತ್ರ. ಅದು ಒಳಗಡೆಯಿಂದ ಹೊರಗಡೆಯಿಂದ ಅಷ್ಟೇ ಹಂಗೆ ಕಾಣಿಸೋದು, ಹೆವಿ ರಶ್ ಇದೆ ಅಲ್ಲಿ. ಇಲ್ಲೊಂದು ನಾಲ್ಕೈದು ಇಲ್ಲ ಕಣ್ರಿ, ಅಲ್ಲೆಲ್ಲ ಹೋಗ್ತಿದ್ದಾರೆ.
ಅದೇ ಅದೊಂದು ಮೂರು ರೌಂಡ್ ಐತೆ, ಇಲ್ಲೊಂದು ಮೂರು ರೌಂಡ್ ಐತೆ, ಒಳಗೊಂದು ಏಳು ರೌಂಡ್ ಐತೆ.
ಟೈಮು 11:15. 11:15ಕ್ಕೆ ಜಸ್ಟ್ ಇವಾಗ ಬಂದು ನಿಂತ್ಕೊಂಡು ನೋಡೋಣ ಎಷ್ಟೊತ್ತಿಗೆ ದರ್ಶನ ಆಗ್ಬೋದು ಅಂತ. ಕ್ಯೂ ನೋಡಿದ್ರೆ ಎಷ್ಟೊಂದಿದೆ, ರಶ್ ಇದೆ.
ಇಲ್ಲಿ ಪರ್ಸ್ನಲ್ ಆಗಿ ನನಗೆ ಒಂದೇನು ಇಷ್ಟ ಆಗಿದ್ದು ಅಂತಂದ್ರೆ, 50 ವರ್ಷದ ಮೇಲ್ಪಟ್ಟವ್ರು ಏನಾರು ಆಧಾರ್ ಕಾರ್ಡ್ ತೋರಿಸಿದ್ರೆ ಅಥವಾ ಹ್ಯಾಂಡಿಕ್ಯಾಪ್ ಇತ್ತು ಅಂತಂದ್ರೆ ಅವ್ರಿಗೆ ಅಲ್ಲಿರೋ ಸಿಬ್ಬಂದಿಗಳೇ ಅವ್ರನ್ನ ಕರ್ಕೊಂಡು ಹೋಗಿ ಡೈರೆಕ್ಟ್ ದೇವ್ರ ದರ್ಶನ ಮಾಡಿಸಿ ಹೊರಗಡೆ ಕರ್ಕೊಬಂದು ಬಿಡ್ತಾ ಇದ್ರು. ನನಗಂತೂ ಪರ್ಸ್ನಲ್ ಇದು ಒಂಥರ ಒಳ್ಳೇದಾಗಿ ಮಾಡಿದ್ದಾರೆ ಅಂತ ಅನಿಸ್ತು, ಒಳ್ಳೇದಾಗಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ ಅಂತ. ಲಾಸ್ಟ್ ಇಯರ್ ಈ ಥರ ಎಲ್ಲ ಇರಲಿಲ್ಲ, ಬಟ್ ಈ ಇಯರ್ ಮಾತ್ರ ತುಂಬ ಯೋಚನೆ ಮಾಡಿ ತುಂಬ ಟೈಮ್ ತೊಗೊಂಡೆಲ್ಲ ಥಿಂಕ್ ಮಾಡಿ ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಪರ್ಸ್ನಲಿ ನನಗೂ ಸಖತ್ ಇಷ್ಟ ಆಯಿತು. ಬಟ್ ಆಧಾರ್ ಕಾರ್ಡ್ ಅಂತೂ ಮಸ್ಟ್ ಅಂಡ್ should ಇದ್ದೇ ಇರುತ್ತೆ. ಆಧಾರ್ ಕಾರ್ಡ್ ತೋರಿಸಿದವ್ರಿಗೆ ಮಾತ್ರ ಅಲ್ಲಿ ಡೈರೆಕ್ಟ್ ಎಂಟ್ರಿನ ಕೊಡ್ತಾರೆ. ಹಾಗೆ ಅಲ್ಲಿ ಯಾರಿಗಾರು ಸಡನ್ ಆಗಿ ಸುಸ್ತಾಗ್ತಿದೆ, ಇಲ್ಲಾಂದ್ರೆ ವಾಮಿಟ್ ಬರೋ ಸೆನ್ಸೇಷನ್ ಆಗ್ತಿದೆ, ಏನಾದ್ರು ಜ್ವರ ಆಗ್ತಿದೆ ಅಂತಂದ್ರೆ ಅಲ್ಲಿ ಫ್ರೀಯಾಗಿ ಟ್ಯಾಬ್ಲೆಟ್ ಕೂಡ ಕೊಡ್ತಾ ಇದ್ರು. ನಮಗೆ ಯಾವುದಾದ್ರೂ ಏನೋ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಅಲ್ಲಿ ನರ್ಸ್ಗಳು, ಡಾಕ್ಟರ್ಸ್ ಎಲ್ಲ ಇರ್ತಿದ್ರು. ಹಾಗೆ ಕುಡಿಯೋಕ್ಕೆ ನೀರು ವ್ಯವಸ್ಥೆ ಕೂಡ ಮಾಡಿದ್ರು. ಎಲ್ಲ ಫಿಲ್ಟರ್ ವಾಟರ್ನೇ ನೀರು ವ್ಯವಸ್ಥೆ ಮಾಡಿದ್ರು. ಇನ್ನು ಅಲ್ಲೆಲ್ಲ ಕಂಪಾರ್ಟ್ಮೆಂಟ್ಸ್ ಥರ ಮಾಡಿದ್ರು ಅಲ್ವಾ, ಅದ್ರ ಪಕ್ಕದಲ್ಲೆಲ್ಲ ಅಂಗಡಿಯವರು ಸ್ನ್ಯಾಕ್ಸ್ನೆಲ್ಲ ಮಾರಾಟ ಮಾಡೋದು, ಚುರ್ಮುರಿ ಮಾರಾಟ ಮಾಡೋದು, ಅಂದರೆ ಹೋಗೋರಿಗೆ ಬೇಜಾರಾಗ್ಬಾರ್ದು, ಏನಾದ್ರು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಹೋಗೋ ರೀತಿಯಾಗಿ ಫೆಸಿಲಿಟೀಸ್ ಎಲ್ಲ ಮಾಡಿದ್ರು. ನನಗಂತೂ ಇದೊಂಥರ ಖುಷಿ ಆಯಿತು, ಯಾಕಂದರೆ ಮಕ್ಕಳನ್ನೆಲ್ಲ ಕರ್ಕೊಬಂದ್ಬಿಟ್ಟಿರ್ತೀವಿ ನೋಡಿ, ಅವಾಗ ಏನಾದ್ರು ಬೇಕು ಬೇಕು ಅಂತ ಕೇಳ್ತಿರ್ತಾರೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಈಗ ಎತ್ಕೊಳ್ಳೋಂಥ ಮಕ್ಳು ಇರ್ತಾರೆ ನೋಡಿ, 1 ವರ್ಷದ ಮಗು ಈ ಥರ ಎಲ್ಲ ಇರ್ತಾರಲ್ಲ, ಅವ್ರಿಗೂ ಕೂಡ ಡೈರೆಕ್ಟ್ ಎಂಟ್ರಿನ ಕೊಡ್ತೀರ. ಅಂದ್ರೆ ಒಂದು ಪೇರೆಂಟ್ ಜೊತೆ ಹೋಗ್ಬೇಕಷ್ಟೇ, ಗಂಡ ಹೆಂಡತಿ ಇಬ್ರು ಹೋಗಂಗಿಲ್ಲ. ಇಲ್ಲ ಗಂಡ ಇಲ್ಲ ಅಂದ್ರೆ ಅಮ್ಮ ಅದ್ರ ಜೊತೆಗೆ ಹೋಗ್ಬೇಕಾಗಿತ್ತು ಮಗು ಜೊತೆಗೆ. ಅದು ಕೂಡ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಅಷ್ಟೊಂದು ರಶ್ ಎಲ್ಲ ಇತ್ತು ಅಂತಂದ್ರೆ ಆ ಮಕ್ಕಳಿಗೆ ಅಳು ಕೂಡ ಬರ್ತಿರುತ್ತೆ. ಕೆಲವೊಂದು ಮಕ್ಳುಗಳು ಶೆಕೆಗೆ ಎಷ್ಟೊಂದು ಅಳೋದೆಲ್ಲ ನೋಡಿದೀನಿ. ಅಂಥವ್ರಿಗೂ ಸ್ವಲ್ಪ ಫ್ರೀಯಾಗಿ ದರ್ಶನ ಆಗ್ಲಿ ಅಂತ ಅಂದ್ಬಿಟ್ಟು ಫೈನಲಿ ಇಲ್ಲಿ ಎಂಟ್ರಿ ಹತ್ರ ಬಂದೇ ಬಿಟ್ವಿ. ಆಲ್ರೆಡಿ 1:30 ಆಗ್ಬಿಟ್ಟಿತ್ತು ನಾವು ಇಲ್ಲಿಗೆ ಬರೋಷ್ಟರಲ್ಲಿ. ನನಗೇನು ಭಯ ಆಗಿತ್ತು ಅಂತಂದ್ರೆ 2 ಗಂಟೆಯಿಂದ 3:30ವರೆಗೂ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ಅಲ್ಲಿ ಪ್ರಸಾದ ದೇವರಿಗೆ ನೈವೇದ್ಯ ಅರ್ಪಿಸ್ತಾರೆ ನೋಡಿ, ಅದಕ್ಕೋಸ್ಕರ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರು. ಅಷ್ಟರೊಳಗೆ ದರ್ಶನ ಆಗ್ಬಿಟ್ರೆ ಸಾಕು, ಇಲ್ಲ ಅಂತಂದ್ರೆ ಸುಮ್ಮನೆ 1.5 ಗಂಟೆ ಇಲ್ಲಿ ನಾವು ವೇಟ್ ಮಾಡಬೇಕಾಗುತ್ತೆ ಅಂತ. ಇಲ್ಲಿ ನೋಡಿ, ಇವಾಗ ತೋರಿಸ್ತಿರೋದೆಲ್ಲ ಜನರಲ್ ಕ್ಯೂ. ಅವ್ರಿಗೆ ಸಪ್ರೇಟ್ ಕಂಪಾರ್ಟ್ಮೆಂಟ್ಸ್ ಇತ್ತು. 300 ರುಪೀಸ್ ಅವ್ರಿಗೆ ಸಪ್ರೇಟ್ ಕಂಪಾರ್ಟ್ಮೆಂಟ್ಸ್ ಇತ್ತು, 1000 ರುಪೀಸ್ ಅವ್ರಿಗೆ ಸಪ್ರೇಟ್ ಕಂಪಾರ್ಟ್ಮೆಂಟ್ಸ್ ಇತ್ತು. ನಾನು ಒಳಗಡೆ ವಿಡಿಯೋ ಮಾಡ್ಕೋಬೋದೇನೋ ಅನ್ನೋ ಒಂದು ಥಾಟಲ್ಲಿ ಹೋದೆ. ಬಟ್ ನಿಜವಾಗ್ಲೂ ಅಲ್ಲಿ ಕೈ ಎತ್ತಕ್ಕೂ ನಮಗೆ ಆಗ್ತಿರ್ಲಿಲ್ಲ. ಒಂದು ಅಂಶದ ಥರ ಮಾಡಿದ್ರು ಅಲ್ವಾ, ಅದ್ರ ಮೇಲೆ ನಿಂತ್ಕೊಂಡ್ರೆ ಅಷ್ಟೇ ನಮಗೆ ದೇವ್ರು ಕಾಣಿಸ್ತಿದ್ದಿದ್ದು. ಇನ್ನು ಅದ್ರಿಂದ ಕೆಳಗಡೆ ಬಂದ್ಬಿಟ್ವಿ ಅಂತಂದ್ರೆ ನಮಗೆ ತಳ್ಬಿಡ್ತಿದ್ರು ಹೊರಗಡೆ ಹೋಗಿ ಹೋಗಿ ಅಂತ. ಲಾಸ್ಟಿಗೆ ಒಂದು ಬೇಜಾರು ಏನಾಗಿದ್ದು ಅಂತಂದ್ರೆ, ಅಷ್ಟೊತ್ತೆಲ್ಲ ವೆಯ್ಟ್ ಮಾಡಿ ದೇವ್ರನ್ನ ಜಸ್ಟ್ 1 ಸೆಕೆಂಡ್ 2 ಸೆಕೆಂಡ್ಸ್ ನೋಡಕ್ ಬಿಟ್ರ ಅಂತ. ಬಟ್ ಮನ್ಸೊಳಗಡೆ ಪರವಾಗಿಲ್ಲ, ಹೊರಗಡೆ ಅವ್ರಿಗೆ ಇಷ್ಟು ಸಿಗಲ್ವೇನೋ, ನಮಗೆ ಇಷ್ಟಾದ್ರೂ ಸಿಕ್ತಲ್ಲ ಅನ್ನೋ ಒಂದು ಖುಷಿ ಕೂಡ ಆಯಿತು. ಡೆಕೋರೇಷನ್ ಅಂತೂ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಇಷ್ಟು ತುಂಬ ಚೆನ್ನಾಗಿ ಡೆಕೋರೇಷನ್ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಲಾಸ್ಟ್ ಇಯರ್ ಎಲ್ಲ ನೋಡಿದ್ದೆಲ್ಲ ಮರ್ತೋಗ್ಬಿಟ್ಟಿದೆ, ಒಳಗಡೆ ಎಲ್ಲ ಬಂದಿರಲಿಲ್ಲ ನಾನು. ಬಟ್ ಈ ಟೈಮ್ ತುಂಬ ಚೆನ್ನಾಗಿ ಮಾಡಿದ್ರು. ಅಲ್ಲಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ, ಅದು ಕ್ಲೋಸ್ ಮಾಡಿಬಿಟ್ಟಿದ್ರು. ಅದಕ್ಕೆ ನೈವೇದ್ಯನ ಸಮರ್ಪಣೆ ಮಾಡ್ತಿದ್ರಂತೆ, ಅದಕ್ಕೆ ಅದು ಕ್ಲೋಸ್ ಆಗಿತ್ತು. ಹೊರಗಡೆ ಮಾಡಿದ ಅಲಂಕಾರ ಎಲ್ಲನೂ ನೋಡ್ಕೊಂಡು ಆಚೆ ಬಂದ್ವಿ. ಒಂದೊಂದು ಅಲಂಕಾರನೂ ತುಂಬಾ ಕಾನ್ಸೆಪ್ಟಲ್ಲಿ ಮಾಡಿದ್ರು. ಫ್ಲವರ್ಸ್ ಎಲ್ಲ ಯೂಸ್ ಮಾಡಿದ್ರು ಅದರಲ್ಲಿ. ಈ ದೀಪದಿರ್ಬೋದು, ಹಾಗೆ ಈ ಡಮರುಗ ಬಾರ್ಸೋದಿರ್ಬೋದು, ತುಂಬ ಚೆನ್ನಾಗಿತ್ತು. ತಬ್ಲಾದು ಎಲ್ಲ ಒಂಥರ ಕಾನ್ಸೆಪ್ಟ್. ಹೊರಗಡೆ ಬಂದ್ರೂ ನಮಗೆ ಒಂಥರ ವಿಜೃಂಭಣೆಯಿಂದ ಕಾಣಿಸ್ಲಿ ದೇವಸ್ಥಾನ ಅನ್ನೋದಕ್ಕೋಸ್ಕರ. ಇನ್ನು ಫ್ರಂಟು ಹೋಗಬೇಕಾಗಿತ್ತು, ಫ್ರಂಟ್ ಗೇಟ್ ನೋಡೋಣ ಅಂತ ಫ್ರಂಟ್ ಗೇಟ್ಗೆ ಅಂತ ಹೊರಟ್ವಿ ನಾವು ಹೊರಗಡೆ. ಆಮೇಲೆ ಅಲ್ಲಿ ತಿರುಪತಿದು ಕೂಡ ಮಾಡಿದ್ರು, ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಫ್ಲವರಿಂದನೇ ಮಾಡಿದ್ದು. ನನಗಂತೂ ಪರ್ಸ್ನಲಿ ದೇವಸ್ಥಾನದ ಡೆಕೋರೇಷನ್ ತುಂಬ ಚೆನ್ನಾಗಿತ್ತು. ನಾವು ಖಾಲಿ ಎಲ್ಲ ಬಂದಾಗ ಇಲ್ಲಿ ನೋಡಿದ್ರೆ ಏನು ಇಲ್ಲಕ್ಕೆ ಇಲ್ವೇನೋ ಅಂತ ಅನ್ಸ್ತಿರುತ್ತೆ. ಈ ಥರ ಫೆಸ್ಟಿವಲ್ ಟೈಮಲ್ಲಿ ಬಂದರೆ ಮಾತ್ರ ಇಷ್ಟೆಲ್ಲ ವಿಜೃಂಭಣೆಯಿಂದ ಕಾಣಿಸ್ತಿರುತ್ತೆ. ಹಾಗೆ ಆ ಟಿಕೆಟಲ್ಲಿ ಇನ್ನು ಅರ್ಧ ಟೋಕನ್ ಕೊಟ್ಟಿದ್ರಲ್ಲ, ಅದರಲ್ಲಿ ಆ ಸ್ಕ್ಯಾನ್ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಎಷ್ಟು ಜನ ಪರ್ಚೇಸ್ ಮಾಡಿದ್ದಾರೆ ಲಡ್ಡುನ ಅಂತ ಅದರಲ್ಲಿ ಅವ್ರಿಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಒಂದೊಂದು ಲಾಡು ಅಂದರೆ 1000 ರೂಪಾಯಿ ಟಿಕೆಟ್ ಅವ್ರಿಗೆ 2 ಲಾಡು ಕೊಡ್ತಾಯಿದ್ರು, 300 ರುಪೀಸ್ ಟಿಕೆಟ್ ಅವ್ರಿಗೆ 1 ಲಾಡು ಕೊಡ್ತಾಯಿದ್ರು. ನಾನು ಇಲ್ಲಿ ಈ ಥರ ಡೆಕೋರೇಷನ್ ಮಾಡಿದ್ದು ನೋಡ್ಬಿಟ್ಟು ಏನೋ ಇಲ್ಲೊಂದೇನೋ ದರ್ಶನ ಇದೆಯೇನೋ ಅಂತ ಅನ್ಕೊಂಡೆ. ಬಟ್ ಅಲ್ಲಿ ಪ್ರಸಾದ ಕೊಡೋಕೆ ಅಂತಲೇ ಆ ಥರ ಅವರು ಡೆಕೋರೇಟಿವ್ ಆಗಿ ಮಾಡಿದ್ದು. ಒಂದು ದೊಡ್ಡ ಫ್ಯಾನ್ ಹಾಕ್ಬಿಟ್ಟಿದ್ರು. ತುಂಬ ಚಳಿ ಆಗ್ತಾಯಿತ್ತು ಒಳಗಡೆ ಹೋಗೋಕ್ಕೆ. ಲಾಸ್ಟ್ ಟೈಮೆಲ್ಲ ಆ ಗಾಡಿಗಳಲ್ಲಿ ಮಧ್ಯ ಮಧ್ಯದಲ್ಲಿ ನಿಂತ್ಕೊಂಡೆಲ್ಲ ಕೊಡ್ತಿದ್ರು. ಬಟ್ ಈ ಟೈಮು ಈ ಥರ ಒಂದೇ ಕಡೆ ಪ್ರಸಾದ ನೈವೇದ್ಯ ಎಲ್ರಿಗೂ ಸಿಗಬೇಕು ಅನ್ನೋ ರೀತಿ ಮಾಡಿದ್ರು. ಬಟ್ ನಾನು ಫಸ್ಟ್ ಒನ್ ತೊಗೊಂಡೆ, ಅದರಿಂದ ಆಚೆ ಬರೋಷ್ಟರಲ್ಲಿ ಅದು ಕೆಳಗಡೆ ಬಿದ್ದೋಗ್ಬಿಡ್ತು. ನನ್ನ ಹಸ್ಬೆಂಡ್ ಎರಡು ಹಿಡ್ಕೊಂಡು ನಿಂತಿದ್ರು, ಅದಕ್ಕೂ ಕೂಡ ಟೋಕನ್ ಇರ್ತಿತ್ತು. ಅದಕ್ಕೆ ಸರಿ ಬಿಡು ನೀನು ಬೀಳಿಸ್ಕೊಂಬಂದೆ ಅಂತ ಗೊತ್ತಾಯಿತು, ತಗೋ ಇದನ್ನು ತಿನ್ನು ಅಂದ್ಬಿಟ್ಟು ಕೊಟ್ಟರು. ಹಾಗೆ ಫ್ರಂಟಲ್ಲಿ ನೋಡಲಿಲ್ಲ ಅಂತ ಹೇಗೆ ಹೇಳಿ, ಇವಾಗ ನಾವು ಸೈಡಿಂದ ಬಂದಿದ್ವಲ್ಲ, ಫ್ರಂಟಲ್ಲೆಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡಿಕೊಂಡು ಅಲ್ಲೊಂದು ಕೆಲವೊಂದು ಫೋಟೋಸ್ ತೊಗೊಂಡು ಎಲ್ಲ ಬಂದ್ವಿ. ಬಟ್ ನೆಮ್ಮದಿಯಿಂದ ಒಂದು 2.5 ಅವರ್ಸಲ್ಲಿ ದರ್ಶನ ಆಯಿತು. ಸಖತ್ ಖುಷಿ ಆಯಿತು ಮನಸ್ಸಿಗೂ.
2.5 ಅವರ್ಗೆ ದರ್ಶನ ಮುಗಿಸ್ಕೊಂಡು ಇವಾಗ ಆಚೆ ಬರ್ತಿದೀವಿ. ಫುಲ್ಲು ಜಿಗಿ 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 ಎಲ್ಲ. ಕರೆಕ್ಟಾಗಿ 11:15ರಿಂದ ಕರೆಕ್ಟಾಗಿ 2 ಗಂಟೆಗೆ ನಮಗೆ ಕ್ಲೋಸ್ ಆಯ್ತು temple. ಇವಾಗ ಪ್ರಸಾದ ಸಮಯ ಅಂದ್ಬಿಟ್ಟು ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಇವಾಗ ಏನಾರ ಶಾಪಿಂಗ್ ಮಾಡ್ಕೊಂಡು ಏಕ ಹೋಗ್ಬೇಕು. ಪ್ರಸಾದನೂ ತಿಂದಾಗೋಯ್ತು ಇವಾಗಲೇ.
ನಾನೇನು ಅನ್ಕೊಂಡೆ ಅಂದರೆ ಏನಾದರೂ ತೊಗೊಳ್ಬೇಕು ಅಂತ ಅನ್ಕೊಂಡೆ. ಕಾಲೇಜ್ಗೆಲ್ಲ ಹೋಗ್ತಿರ್ಬೇಕಾದ್ರೆ ಈ ಪುಟ್ ಪುಟ್ಟು ಇಯರಿಂಗ್ಸು, ಜುವೆಲ್ಸ್ ಈ ಥರ ಎಲ್ಲ ಸರಗಳು ಈ ಥರ ಎಲ್ಲ ವೇರ್ ಮಾಡ್ತಿದ್ದೆ. ಬಟ್ ಮದುವೆ ಆದಮೇಲೆ ಅದನ್ನೆಲ್ಲ ಆರ್ಟಿಫಿಷಿಯಲ್ ಹಾಕೋದೆಲ್ಲ ಬಿಟ್ಬಿಟ್ಟಿದ್ದೀನಿ. ಹಾಗೆ ಪಿಂಗಾಣಿಗಳು ಕೂಡ ತುಂಬಾ ಚೆನ್ನಾಗಿತ್ತು. ಚಿಕ್ಕ ಸೈಜಿಂದ ದೊಡ್ಡ ದೊಡ್ಡ ಸೈಜ್ವರೆಗೂ ಇತ್ತು. ಈ ಕ್ಲಚಸ್ ಇರ್ಬೋದು, ಬ್ಯಾಗ್ಸ್ ಅಂತೂ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿದೆ. ನೀವ್ಯಾರು ಹಾಸನವರು ಹೋಗಿ ವಿಸಿಟ್ ಮಾಡ್ತೀನಿ ಅಂತಂದರೆ ಖಂಡಿತ ಈ ಬ್ಯಾಗ್ಗಳನ್ನ ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ ಒಂದಕ್ಕಿಂತ ಒಂದು. ಆನ್ಲೈನಲ್ಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ಈ ಥರ ನೋಡಿ ತೊಗೊಳ್ಳೋರಿಗೆಲ್ಲ ಇಷ್ಟ ಆಗಬೇಕು ಅಂತಂದರೆ ಒಳ್ಳೆ ಬ್ರ್ಯಾಂಡೆಡ್ ಬ್ಯಾಗ್ಸ್ ಥರ ಇದೆ ಎಲ್ಲ. ನನಗಿಲ್ಲಿ ಬರ್ತಾ ಆಚೆ ಮಾವಿನಕಾಯಿ ಕಾಣಿಸ್ತು. ನನಗೆ ಮಾವಿನಕಾಯಿ ಬೇಕು ಅಂತಂದ್ಬಿಟ್ಟು ಅದು ಒಂದು ಪೀಸ್ಗೆನೇ 10 ರುಪೀಸ್ ಹೇಳಿದ್ರು. ಅದಕ್ಕೆ ನನ್ನ ಹಸ್ಬೆಂಡ್ ಹೆಂಗೋ ಕೇಳ್ಬಿಟ್ಟಿದ್ಯಲ್ಲ ತಗೋ ಏನಾಗಲ್ಲ ಅಂತ ಅಂದ್ಬಿಟ್ಟು, ಅದು ಸೀಸನ್ ಏನಲ್ಲ ಅಲ್ವಾ, ಅದಕ್ಕೆ ಹೋಗ್ಲಿ ಅಂತ ಒಂದು 2 ಪೀಸ್ ತಗೊಂಡು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಂಡ್ವಿ ಅಷ್ಟೇ.
ಹೆಂಗೈತೆ ಇದು?
ಮಾವಿನಕಾಯಿ ದುಡ್ಡಲ್ಲ, ಕೂದ್ರೋ ದುಡ್ಡು. ಹಾ.
ಇಷ್ಟೊಂದು ಶೇಪಾಗಿ ಚೆನ್ನಾಗಿ ಕೂದಿರೋದು, ಅದಕ್ಕೆ ಇದಕ್ಕೆ ದುಡ್ಡು ಇಸ್ಕೊಂಡಿರೋ 10 ರುಪೀಸು. ಏನು ತಗೊಳಕ್ಕೆ ಇಂಟ್ರೆಸ್ಟ್ ಇಲ್ಲ.
ಯಾಕೆ?
ಏನಂತ ಚೆನ್ನಾಗಿರೋದಿಲ್ಲ. ಫ್ಲವರ್ಸ್ ನೋಡ್ತಿದ್ದೀನಿ, ಅದು ಪಾಟಿಗೆ ಒಂದು ಫ್ಲವರ್ ಬೇಕು. ಆ ಫ್ಲವರ್ಸ್ ಏನಾದ್ರು ಸಿಕ್ಕಿದ್ರೆ ತಗೋಬೇಕು.
ಅಲ್ಲಿ ಇದ್ದಂಥ ಸಿಬ್ಬಂದಿಗಳು ಅಷ್ಟೇನೆ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡ್ಕೊಂಡು ನಿಮ್ಗೆ ಇಷ್ಟವಾದ ದರ್ಶನ ಆಗುತ್ತೆ, ಹೆದ್ರಿಕೋಬಿಡಿ, ಏನಾಗಲ್ಲ, ಬೇಗನೆ ಆಗುತ್ತೆ ಅಂತ ಎಲ್ಲರಿಗೂ ಸಮಾಧಾನ ಮಾಡಿ ಕಳಿಸ್ತಾ ಇದ್ರು. ಹಾಗೆ ಯಾವುದೋ ಒಂದು ಕಾಲೇಜಲ್ಲಿ NCC ಮಕ್ಕಳನ್ನ ಕೂಡ ಹಾಕೊಂಡಿದ್ರು. ಅವರಂತೂ ಸ್ವಂತ ಅವ್ರ ಪೇರೆಂಟ್ಸ್ ಥರನೇ ಎಲ್ಲಾರನ್ನೂ ಟ್ರೀಟ್ ಮಾಡ್ತಾ ಇದ್ರು, ಎಲ್ಲಾರನ್ನೂ ಮಾತಾಡಿಸ್ತಾ ಇದ್ರು. ನೀರಿಗೆ ದಾವಾಯ್ತು, ನೀರು ಬೇಕು ಅಂತಂದ್ರೆ ಅದೆಷ್ಟೇ ದೂರ ಇದ್ರೂ ಹೋಗಿ ತಗೊಬರೋದಿರ್ಬೋದು. ಹಾಗೆ ಇನ್ನೊಂದು ಹೇಳಬೇಕು ಅಂತಂದ್ರೆ ಅಲ್ಲಿ ಮಧ್ಯದಲ್ಲಿ ಅಲ್ಲಿ ರೋಗಳೆಲ್ಲ ಮಾಡಿದ್ರಲ್ವಾ, ಆ ಮಧ್ಯದಲ್ಲಿ ಕೂಡ ನಮಗೆ ವಾಶ್ರೂಮ್ ಫೆಸಿಲಿಟಿ ಕೊಟ್ಟಿದ್ರು. ಅಂದ್ರೆ ಅಲ್ಲೇ ಅದೇ ಮಾಡಿದ್ದು ವಾಶ್ರೂಮ್ನ ವಾಶ್ರೂಮ್ ಫೆಸಿಲಿಟಿ ಕೂಡ ಕೊಟ್ಟಿದ್ರು. ವಯಸ್ಸಾದವ್ರಿಗೆಲ್ಲ, ಈಗ BP sugar ಇರೋರಿಗೆಲ್ಲ ಜಾಸ್ತಿ ಹೊತ್ತು ನಿಂತ್ಕೊಳಕ್ಕಾಗಲ್ಲ, ಅಂಥವ್ರೆಲ್ಲ ಹೋಗ್ಲಿ ಅಂತ ಅಂದ್ಬಿಟ್ಟು 300 ರುಪೀಸ್ ಕ್ಯೂ. ನಾವು ಒಳಗಡೆ ಟಿಕೆಟ್ ತಗೊಳ್ಳೋವರೆಗೂ ರಶ್ ಇರಲಿಲ್ಲ. ಇವಾಗ ನೋಡಿ ಎಷ್ಟು ಉದ್ದ ಬಂದಿದೆ ಲೈನು. ನಾವು ಗಾಡಿನ ಪಾರ್ಕ್ ಮಾಡಿದ್ವಲ್ಲ ಅಲ್ಲಿವರೆಗೂ ಲೈನ್ ಬಂದಿದೆ. ಹಾಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ನಾನು ಸ್ಕ್ರೋಲ್ ಮಾಡಬೇಕಾದ್ರೆ ಆಹಾರ ಮೇಳ ಮತ್ತೆ ಎಕ್ಸಿಬಿಷನ್ ಇದೆ ಅಂತ ಗೊತ್ತಾಯಿತು ಗೌರ್ಮೆಂಟ್ ಕಾಲೇಜ್ ಗ್ರೌಂಡಲ್ಲಿ. ಸರಿ ಹೋಗಿ ವಿಸಿಟ್ ಮಾಡ್ಕೊಂಬರೋಣ ಅಂತ ಹೋದ್ವಿ. ಬಟ್ ಅಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡೋ ಥರ ಏನೂ ಇರಲಿಲ್ಲ ಅಲ್ಲಿ.
ಯಾರೋ ಮನುಷ್ಯ ಅನ್ಕೊಬಿಟ್ಟೆ ಅನ್ನೋದು, ಕರಡಿ ನೋಡಿ ಭಯನೇ ಆಗೋಯ್ತು.
ಇಲ್ಲಿ ಫಿಶ್ನ ಸೇಲಿ ಕೂಡ ಇಟ್ಟಿದ್ರು. ಬಟ್ ಅವ್ರು ಇರಲಿಲ್ಲ. ನಾನು ಎಷ್ಟು ಅಂತ ಕೇಳೋಣ ಅಂತ ಅನ್ಕೊಂಡೆ, ಬಟ್ ಅವ್ರು ಇರಲಿಲ್ಲ. ನಮಗೆ ಬೇಕು ಯಾವುದಾದ್ರೂ ಫಿಶ್ ಬೇಕು ಅಂತಂದ್ರೆ ನಮಗೆ ಕೊಡ್ತಾ ಇದ್ರು ಅವರು ಅಮೌಂಟಿಗೆ. 200 ರುಪೀಸ್ ಒನ್ ಫಿಶ್ಗೆ, 300 ರುಪೀಸ್ ಈ ಥರ ಎಲ್ಲ ಇರುತ್ತೆ. ಬಟ್ ಅದನ್ನೆಲ್ಲ ನಂಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಬಂದ್ಬಿಟ್ಟೆ. ಹಾಗೆ ಇಲ್ಲಿ ರೇಷ್ಮೆ ಹುಳುನ ಯಾವ ರೀತಿ ಸಾಗಾಣಿಕೆ ಮಾಡಬೇಕು ಅಂತ ಕೂಡ ಇಲ್ಲಿ ಒಂದು ಕಾನ್ಸೆಪ್ಟ್ ಥರ ಮಾಡಿದ್ರು. ಗೂಡೆಲ್ಲ ಯಾವ ರೀತಿ ಕಟ್ಟುತ್ತೆ, ಯಾವ್ಯಾವ ಗೂಡು ಎಷ್ಟೆಷ್ಟು ರೇಟಲ್ಲಿ ಇರುತ್ತೆ, ಅದಕ್ಕೆ ಏನೇನು ಯೂಸ್ ಮಾಡಬೇಕು, ರೇಷ್ಮೆ ಮನೆ ಯಾವ ರೀತಿ ಇರಬೇಕು ಅಂತ. ನಾನು ಇದನ್ನೆಲ್ಲ ನೋಡ್ಬೇಕಾದ್ರೆ ನನ್ನ ಹಸ್ಬೆಂಡ್ ಹೇಳ್ತಿದ್ದಿದ್ದು, ನಿಮ್ಮ ಅತ್ತಿಗೆ ಮನೇಲಿ ಇದೆಯಲ್ಲ ಅಲ್ಲೇ ನೋಡಿ ಸಾಕಾಗಿಲ್ವಾ, ಇಲ್ಲೂ ನೋಡ್ತಿದೀಯಲ್ಲ ಅಂತ ಅಂತಿದ್ರು.
ಏನೂ ಇಲ್ಲ ಇಲ್ಲಿ, ಎಲ್ಲ ಖಾಲಿ ಖಾಲಿ ಹೊಡಿತೈತೆ ಇಡೀ ವಸ್ತು ಪ್ರದರ್ಶನನೇ. ತಿನ್ನಕ್ಕೂ ಏನಾದ್ರು ಕರೆಕ್ಟಾಗಿ ಸಿಗ್ತಾ ಇಲ್ಲ. ಇಲ್ಲೇನಿದು ಅಕ್ಷಯ ಸಿರಿ ಹೋಮ್ ಪ್ರಾಡಕ್ಟ್ಸ್.
ಕೊನೆಗೆ ಅಲ್ಲಿರೋರ್ನ ಒಬ್ರನ್ನ ವಿಚಾರಿಸ್ತಾ ಗೊತ್ತಾಯ್ತು ನನಗೆ, ಜಾಸ್ತಿ ಸಂಜೆ ಟೈಮ್ ಇಲ್ಲಿ ಜನಗಳು ಬರೋದು, ಜಾಸ್ತಿ ಸಂಜೆ ಟೈಮ್ ಐಟಮ್ಸ್ಗಳು ಸಿಗೋದು ನಮಗೆ ಅಂತ. ನಾವು ಹೋಗಿದ್ದಿದ್ದೆ ಆಫ್ಟರ್ನೂನ್ ಆಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಜನ ಎಲ್ಲ ತುಂಬಾನೇ ಕಮ್ಮಿ ಇದ್ರು. ಅಷ್ಟಾಗಿ ಅಲ್ಲಿ ಏನು ಮಾಡಿರ್ಲಿಲ್ಲ. ಅಂದ್ರೆ ಫಸ್ಟ್ ಟೈಮ್ ಈ ತರ ಪ್ಲಾನ್ ಮಾಡಿದ್ದಾರೆ, ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ, ನೋಡೋಣ.
ನೀಟಾಗಿ ತಿನ್ನಕ್ಕೂ ಏನು ಸಿಗ್ತಾ ಇಲ್ಲ. ಇಲ್ಲಿ ಯಾವುದೋ ಒಂದು ನಿಶಾನ್ ಚಾಟ್ ಸೆಂಟರ್ ಅಂತ ಐತೆ, ಇಲ್ಲಿ ಏನಾರು ತಿನ್ಕೊಂಡು ಹೋಗಬೇಕು. ಇವಾಗ ರಾಂಗ್ ಟೈಮಲ್ಲಿ ಬಂದಿದ್ದೀವಿ ಅನ್ಸುತ್ತೆ, ಮೇ ಬಿ ಸಂಜೆಗೆ ಅನ್ಸುತ್ತೆ ಸ್ಟಾರ್ಟ್ ಆದಲ್ಲಿ. ಮಧ್ಯಾಹ್ನ ಆಗಿದೆ, ಸ್ಟಾರ್ಟ್ ಆಗಬೇಕಿತ್ತು ಇಷ್ಟರಲ್ಲೆಲ್ಲ. ಕೆಲವೊಂದು ಅಂಗಡಿಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಎಲ್ಲೂ ಏನೇನೋ ಮಾಡ್ತಿದ್ದಾರೆ, ಏನೂ ಗೊತ್ತಾಯ್ತಾ ಇಲ್ಲ. ಇಲ್ಲೇನು ಇಲ್ಲ ಅಂತ ಒಳೊಳಗೆ ನಗಾಡ್ತಾ ಇದ್ದೀರಾ ತಾನೇ ನೀವು? ಸ್ಮೆಲ್ ಇದಕ್ಕೆ ತಾನೇ ಬರ್ತಾರದು. ಅಲ್ಲಿ ನಿಮಿಷ ಮಾಡ್ಕ ಕರ್ಕೊಂಬಂದು ಇಲ್ಲಿ ಏನೂ ಇಲ್ಲ ಅಂತ.
ಯಾರಾದರೂ ಹಾಸನವರು ಫುಡ್ ಕೋರ್ಟ್ನ ನೀವು ಯಾರು ವಿಸಿಟ್ ಮಾಡಬೇಕು ಅನ್ನೋರು ಇದ್ರೆ ಆದಷ್ಟು ಸಂಜೆ ಟೈಮ್ ಹೋಗಿ. ಸಂಜೆ ಟೈಮ್ ತುಂಬಾನೇ ಚೆನ್ನಾಗಿರುತ್ತೆ. ಆಫ್ಟರ್ನೂನ್ ಎಲ್ಲ ಹೋದ್ರೆ ಕಂಪ್ಲೀಟ್ ವೇಸ್ಟ್ ಅಂತಾನೆ ಹೇಳ್ಬೋದು. ನಾವು ಕೂಡ ಇನ್ನೇನು ಮಾಡೋಕ್ಕಾಗಲ್ಲ, ಇನ್ಯಾವತ್ತಾದ್ರೂ ಸಂಜೆ ಬಂದ್ರೆ ಆಯ್ತು ಅಂತ ಅನ್ಕೊಂಡು ಹೊರಟ್ರೆ ಮಳೆನೇ ಸ್ಟಾರ್ಟ್ ಆಗೋಯ್ತು.
ಯಾಕೆ ನೆನ್ಕ ಬಂದ್ಬಿಟ್ಟಿದ್ದೀರಲ್ಲ?
ಅಲ್ಲಿ ನೀರು ಹಾಕ್ತಾ ಇದ್ರಲ್ಲ ಅದಕ್ಕೆ.
ನೀರ್ ಹಾಕ್ತಾ ಇದ್ರ? ಎಲ್ಲಿಂದ ಶುರು ಮಾಡಿದ್ರು?
ಮೇಲೆ ಹತ್ತಿರಲ್ಲ, ಎಷ್ಟೊತ್ತಿಗೆ ಮಳೆ ಒಂದು.
ಫೈನಲಿ ಮಳೆಯೆಲ್ಲ ನಿಂತ ಮೇಲೆ ನಾವು ಕೂಡ ಮನೆಗೆ ಬಂದ್ವಿ. ಒಟ್ಟಿನಲ್ಲಿ ಹಾಸನಾಂಬ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಇವತ್ತಿಂದ ಅಂದ್ರೆ ವೆನ್ಸ್ಡೇಗೆ ಲಾಸ್ಟ್ ಅಂತ ಅಷ್ಟು ಫ್ರೀಯಾಗೆಲ್ಲ ದರ್ಶನ ಆಗಿದ್ದು. ಥರ್ಸ್ಡೇಯಿಂದ ತುಂಬಾನೇ ರಶ್ ಇದೆ ಅಂತ ಹೇಳ್ತಿದ್ದಾರೆ ಎಲ್ಲರೂ. ಆದಷ್ಟು ಎಲ್ಲರೂ ಮಾರ್ನಿಂಗ್ ಟೈಮ್ ಅಥವಾ ನೈಟ್ ಟೈಮ್ ಹೋಗಿ, ಸ್ವಲ್ಪ ಬೇಗ ದರ್ಶನ ಆಗುತ್ತೆ. ಹಾಗೆ ಒಂದು ರೂಮ್, ಇನ್ನೊಂದು ರೂಮ್ ಇತ್ತಲ್ಲ ನಮ್ಮ ಮನೇಲಿ, ಅದೆಲ್ಲ ಕಂಪ್ಲೀಟ್ ಸ್ವಲ್ಪ ಖಾಲಿ ಮಾಡ್ಬೇಕಾಗಿತ್ತು. ಅದಕ್ಕೆ ಅದ್ರದ್ದು ಮಂಚ ಅದೇನೇನಿತ್ತು ಅದನ್ನೆಲ್ಲ ತೆಗೆದ್ಬಿಟ್ಟು ಎಲ್ಲ ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ವಿ. ಹಾಗೆ ನನ್ನ ಹಸ್ಬೆಂಡ್ ಇವತ್ತು ಟೀ ಮಾಡ್ಕೊಡ್ತೀನಿ ನಾನು ಅಂತಂದ್ಬಿಟ್ಟು ಟೀ ಎಲ್ಲನೂ ರೆಡಿ ಮಾಡ್ತಾ ಇದ್ರು ಅವರೇನೆ. ಸರಿ ಆಯ್ತು, ಹೇಗೆ ಕಾಯಿಸ್ತೀರಾ ಕಾಯಿಸಿ ಟೀನ ಅಂತಂದ್ಬಿಟ್ಟು ನಾನು ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಳ್ತಿದ್ದೆ. ಒಂಥರ ಇವತ್ತಿನ ದಿನ ಎಲ್ಲ ಚೆನ್ನಾಗಾಯ್ತು ಅಂತಾನೆ ಹೇಳ್ಬೋದು. ಹಾಸನಲ್ಲಿ ಇರೋರು ಯಾರು hasanamba temple ನೋಡಿಲ್ಲ ಅಂತಂದ್ರೆ ಮಸ್ಟ್ ಅಂಡ್ should ಹೋಗಿ ಒಂದ್ಸಲ ವಿಸಿಟ್ ಮಾಡ್ಕೊಂಡು ಬನ್ನಿ. ಯಾಕೆ ಅಂತಂದ್ರೆ ವರ್ಷಕ್ಕೆ ಒಂದೇ ಸಲ ಅಲ್ವಾ ಓಪನ್ ಆಗೋದು. ಆ ದೇವಿ ದರ್ಶನ ವರ್ಷಕ್ಕೆ ಒಂದ್ಸಲನಾರು ನಾವು ತಗೊಳ್ಳೋಣ. ಅವಕಾಶ ಇದ್ದವರು ಖಂಡಿತ ಮಿಸ್ ಮಾಡ್ಕೋಬೇಡಿ, ಹೋಗಿ. ಅವಕಾಶ ಇಲ್ಲದೆ ಇದ್ದವರು ನೆಕ್ಸ್ಟ್ ಇಯರ್ ಹೋಗಿ ಭೇಟಿ ಮಾಡಿ. ಇದಾಗಿತ್ತು ಇವತ್ತಿನ ಲಾಗ್ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ, ಫುಲ್ಲಾಗಿ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Take care, bye.